ಹೇಳಿ, ಹೇಗಿತ್ತು ಫಿಲಮ್?
Mind blowing, awesome, fabulous. ಚೆನ್ನಾಗಿತ್ತು. ಓವರ್ ಆಲ್ ಎಲ್ಲ ಚೆನ್ನಾಗಿತ್ತು. Obviously mother father is very important in life. ಅದು ಅಂತೂ ಹಾರ್ಟ್ ಟಚಿಂಗ್ ಇತ್ತು. Really mind blowing, awesome, overall super ಆಗಿತ್ತು.
ತಂದೆ ಮಗನ ಸಂಬಂಧ, ತಂದೆ ಮಗನ ಸಂಬಂಧ ಕಪಾಳ ಕೊಡಿತಾರಲ್ವ?
ಹಾಂ, that is at the love.
Yes
ಅದರಲ್ಲಿನೂ ಪ್ರೀತಿ ಇರುತ್ತೆ.
yes,
okay, so ಅದನ್ನ ಒಂದು ವರ್ಡೇ ಇಲ್ಲ ಹೇಳಕ್ಕೆ. ಓವರ್ ಆಲ್ ಮೂವಿ ತುಂಬ ಚೆನ್ನಾಗಿತ್ತು. ಎಲ್ಲ ಪಬ್ಲಿಕ್ಗೆ ಅಷ್ಟೇ ಹೇಳ್ತೀನಿ, ಎಲ್ಲರೂ ನೋಡಿ, ಒಳ್ಳೆ ಕಮೆಂಟ್.
thank you.
starting ತುಂಬ ಚೆನ್ನಾಗಿತ್ತು.
Madam, film ಹೇಗಿತ್ತು?
ಚೆನ್ನಾಗಿತ್ತು ಸರ್.
ಓಕೆ, ಏನು ಇಷ್ಟ ಆಯ್ತು ಮೇಡಮ್ ಸ್ಪೆಷಲ್ ಆಗಿ?
ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಂ
ಒಂಥರ 90s kids mind set ಹೆಂಗಿತ್ತು, ಅವ್ರಿಗೆ ಯಾವ ಥರ 90s kids ಒಳಲಾಟ ಹೇಗಿರುತ್ತೆ, ಫ್ಯಾಮಿಲಿ ತಂದೆ ತಾಯಿ ಬಗ್ಗೆ ಅವ್ರು ಎಷ್ಟು ಭಯ ಭಕ್ತಿಯಿಂದ ಇರ್ತಾರೆ, ಎಮೋಷನ್ಸ್ನ ಎಷ್ಟು ಏನೋ ಎಮೋಷನ್ಸ್ಗೆ ವ್ಯಾಲ್ಯೂ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸಿನಿಮಾ ತುಂಬ ಚೆನ್ನಾಗಿದೆ.
ಹಾಂ ಹಾಂ ತಂದೆ ಮಗನ ಸಂಬಂಧ.
ತಂದೆ ಮಗನ ಸಂಬಂಧ ತುಂಬ ಚೆನ್ನಾಗಿ ಹೆಣ್ದಿದ್ದಾರೆ, ಕತೆ ಚೆನ್ನಾಗಿ ಹೆಣ್ದಿದ್ದಾರೆ. ಸೊ
ಹಾಂ ಹಾಂ
ಹೀರೋ ಹೀರೋಯಿನ್ನು ತಂದೆ ಪಾತ್ರ ಮಾಡಿರೋ ಪ್ರತಿಯೊಬ್ಬರು ಪಾತ್ರಧಾರಿಗಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಒಂದೊಳ್ಳೆ ಫೀಲ್ ಗುಡ್ ಮೂವಿ. ಎಲ್ಲರೂ ಬಂದು ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ, ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಿ.
Thank you sir. ಹೇಗಿತ್ತು ಫಿಲಮ್?
ಸರ್, ಇದು ಜೊತೆಯಾಗಿ ಹಿತವಾಗಿ ಅಂದ್ರೆ ಕೇವಲ ಒಬ್ಬ ಪ್ರೇಮಿ ಒಬ್ಬ ಪ್ರೇಯಸಿ ಜೊತೆ ಇರೋದಷ್ಟೇ ಅಲ್ಲ, ಒಬ್ಬ ತಂದೆ ಜೊತೆನೂ ಕೂಡ ಈ ರೀತಿಯಾಗಿ ಇರ್ಬೋದು ಅನ್ನೋದನ್ನ ಬಹಳ ವಿಶೇಷವಾಗಿ ನಮ್ಮ ನಿರ್ದೇಶಕರು ತೋರ್ಸೋ ಪ್ರಯತ್ನ ಮಾಡಿದ್ದಾರೆ. ನಿಜವಾಗ್ಲೂ ಒಬ್ಬ ತಂದೆಯ ಮಾತಿಗೆ ಕಟ್ಟು ಬಿದ್ದು ತನ್ನ ಪ್ರೇಮನ ಹೇಗೆಲ್ಲ ಉಳಿಸ್ಕೊಳಕ್ಕೆ ಆ ಪರದಾಟ ಇದೆಯಲ್ಲ, ಅದು ಬಹಳ ನಿಜವಾಗ್ಲೂ ಇದೆ. ಒಬ್ಬ ತಂದೆ ಜವಾಬ್ದಾರಿ ಬಹಳ ವಿಶೇಷವಾಗಿ ತೋರ್ಸೋಂಥ ಕೆಲಸ ಮಾಡಿದ್ದಾರೆ. ತಾಯಿ ಇಲ್ದಿರುವಾಗ ಒಬ್ಬ ತಂದೆ ಯಾವ ರೀತಿ ನಮ್ಮ ಮಗನ ಸಾಕ್ತಾರೆ ಅನ್ನೋದನ್ನ ಬಹಳ ವಿಶೇಷವಾಗಿ ನೋಡಿದ್ದಾರೆ. ಇದು ಕೇವಲ ಯುವಕರಷ್ಟೇ ಅಲ್ಲ, ಎಲ್ಲರೂ ಕೂಡ ಇಡೀ ಕುಟುಂಬದವರೆಲ್ಲರೂ ಕೂಡ ಬಂದು ನೋಡೋಂಥ ಸಿನಿಮಾ. ಒಳ್ಳೇದಾಗ್ಲಿ ಸರ್, ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ನಮಸ್ತೆ.
Okay sir, thank you. Sorry, film ಹೇಗಿತ್ತು ಸರ್?
ಚೆನ್ನಾಗಿತ್ತು, ಆ್ಯಕ್ಚುಲಿ ಚೆನ್ನಾಗಿತ್ತು. Cinematography and DOP shots ಪ್ರತಿಯೊಂದು ಸಖತ್ತಾಗಿತ್ತು. ಎಸ್, ಇದಿನ್ನೂ ಫೈನಲ್ ಕಟ್ ಅಲ್ಲ. ಸೊ ಫೈನಲ್ ಕಟ್ ಬಂದಮೇಲೆ ಇನ್ನೂ ಹೆಂಗಿರುತ್ತೆ, ಎಷ್ಟು ಮಾಡಿಫಿಕೇಶನ್ಸ್ ಆಗುತ್ತೆ ನೋಡ್ಬೇಕು.
ತಂದೆ ಮಗನ ಸಂಬಂಧದ ಒಂದು ಎಮೋಷನಲ್
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಫಾದರ್ ಸನ್ ಸೆಂಟಿಮೆಂಟ್ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಅದನ್ನು ಲವ್ ಆ್ಯಂಗಲ್ ಜೊತೆ ಮಿಕ್ಸ್ ಮಾಡಿ ಅದಿನ್ನೂ ಚೆನ್ನಾಗಿತ್ತು.
ಆ ರೀತಿಯ ಒಂದು ಸಿಚುವೇಶನ್ ಬಂದೋಗಿತ್ತ ನಿಮ್ಮ ಮಧ್ಯೆ, ತಂದೆ ಮಗನ ಮಧ್ಯೆ?
ಇಲ್ಲ, ನನ್ನ ಲೈಫಲ್ಲಿ ಇನ್ನೂ ಆಗಿಲ್ಲ, ಬಟ್ ಆಗ್ಬೋದು, ಯಾರಿಗೂ ಗೊತ್ತಿಲ್ಲ, ಆಗ್ಬೋದು.
ಆಗ್ಬೋದು. Okay, thank you. ಹೇಳಿ ಸರ್, ಫಿಲಮ್ ಹೇಳಿ.
ಒಳ್ಳೆ ಕಂಟೆಂಟ್ ಬಂದರೆ ಕನ್ನಡದವ್ರು ಯಾವತ್ತೂ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಜೊತೆಯಾಗಿ ಹಿತವಾಗಿ ಸಿನಿಮಾ ನೋಡಿ, ಸಕ್ಕದಾಗಿದೆ, next level feel good movie ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ ಇಂಥ ಮೂವಿ ನೋಡೋಕ್ಕೆ.
ಯಾವಾಗಲೂ ಇಂಥ ಕಂಟೆಂಟ್ಗಳು ಬರಲಿ, ಕನ್ನಡದವ್ರು ಯಾವಾಗಲೂ ಕೈ ಹಿಡಿತಾರೆ. ದಯವಿಟ್ಟು ಮೂವಿ ನೋಡಿ ಎಲ್ಲರೂ.
ತಂದೆ ಮಗನ ಸಂಬಂಧ ಒಂದು ಎಮೋಷನಲ್ ಬಾಂಡಿಂಗ್ ಕ್ಯಾರಿ ಆಯ್ತು ಅಲ್ಲಿ.
ಹೌದೌದು, ಅದನ್ನು ನಾನು ಹೇಳಬೇಕು ಅಂದ್ಕೊಂಡಿದ್ದು. ಎಲ್ಲರೂ ಪ್ರೀತಿಗೋಸ್ಕರ ತಂದೆ ತಾಯಿನ ಬಿಟ್ಟು ಹೋಗೋದು ರೆಗ್ಯುಲರಾಗಿ ನಾವು ನೋಡಿರ್ತೀವಿ. ಆದರೆ ತಂದೆಗೋಸ್ಕರ, ತಂದೆ ಪ್ರೀತಿಗೋಸ್ಕರ, ತಂದೆ ಗೌರವ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಹೋಗಿ ತನ್ನ ಪ್ರೀತಿನೇ ತ್ಯಾಗ ಮಾಡ್ತಾನೆ ಮಗ ಅಂತಂದರೆ ತಂದೆ ಮೇಲೆ ಎಷ್ಟು ಗೌರವ ಇದೆ ಅನ್ನೋದನ್ನು ನಾವು ನೋಡ್ಬೋದು ಈ ಸಿನಿಮಾದಲ್ಲಿ. ಇನ್ನೂ ಹೆಚ್ಚಿನದಾಗಿ ಹೇಳಬೇಕು ಅಂತಂದರೆ ತಂದೆ ತಾಯಿ ವ್ಯಾಲ್ಯೂ ಏನು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸ್ತಾರೆ. ಪ್ರೀತಿಗಿಂತ ತಂದೆ ಪ್ರೀತಿನೇ ಮುಖ್ಯ ಅನ್ನೋದನ್ನು ತೋರಿಸ್ತಾರೆ. ಸೊ ತಂದೆ ತಾಯಿನ ಪ್ರೀತಿಸೋರು ಯಾವತ್ತೂ ಅವ್ರ ಜೀವನದಲ್ಲಿ ಸೋಲಲ್ಲ ಅನ್ನೋದಕ್ಕೆ ಜೊತೆಯಾಗಿ ಹಿತವಾಗಿ ಮೂವಿನೇ ಕಾರಣ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಸೂಪರ್ ಹಿಟ್ ಆಗಿದೆ. Thank you.
Sir film ಹೇಗಿದೆ?
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸೊ ಡೈರೆಕ್ಟರ್ ಮ್ಯೂಸಿಕ್ ಆಗಲಿ, ಡೈರೆಕ್ಟರ್ ಆಗಲಿ, ಹೀರೋ ಆಗಲಿ, ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಸೊ ಡೈರೆಕ್ಟರ್ ಬಂದ್ಬಿಟ್ಟು ನಮ್ಗೆ ಸುಮಾರು 8 ವರ್ಷದಿಂದ ಪರಿಚಯ ಇರೋ ನಮ್ಮ ಫ್ರೆಂಡ್ ಅವರು. ಸೊ ಹೇಳಿದ್ರು, ಬಂದು ನೋಡಿದ್ವಿ, ತುಂಬ ಸಖತ್ತಾಗಿದೆ ಸಿನಿಮಾ. ಯಾವುದೇ ಒಂದು ಫೈಟ್ ಇಲ್ಲದೆ, ಯಾವುದೋ ಕೇರಳ ತಮಿಳ್ನಾಡು ಸಿನಿಮಾ ಆಗಲಿ, ಕೇರಳ ಸಿನಿಮಾ ಆಗಲಿ, ಸಖತ್ತಾಗಿದೆ, ಅದು ಚೆನ್ನಾಗಿದೆ. ಸ್ಟೋರಿ ಅಂತಾರೆ, ಇದನ್ನು ನೋಡಿ, ಕನ್ನಡ ಸಿನಿಮಾನು ಚೆನ್ನಾಗಿದೆ, ಅದ್ಭುತವಾಗಿದೆ. ತಂದೆ ಮತ್ತು ಮಗನ ಬಾಂಧವ್ಯ ಏನು, ಪ್ರೀತಿ ಅಂದ್ರೆ ಏನು, ಸಖತ್ತಾಗಿದೆ. ಎಲ್ಲರೂ ಬಂದು ನೋಡಿ. ಯಾರೋ ಇನ್ಸ್ಟಾಗ್ರಾಮಲ್ಲಿ ಅದೇ ಇದು ಹಾಕ್ತಾರೆ ಮಾಡ್ತಾರೆ, ಅದೆಲ್ಲ ಯೋಚನೆ ಮಾಡಬೇಡಿ. ಥಿಯೇಟರ್ ಬಂದು ವಿಸಿಟ್ ಮಾಡಿ ನೋಡಿ. ಮಸ್ಟ್ ವಾಚಬಲ್ ಮೂವಿ, ಚೆನ್ನಾಗಿದೆ Sir.
Thank you.
Sir, film ತುಂಬಾ ಚೆನ್ನಾಗಿತ್ತು. ಬರೀ ಡೈವರ್ಸ್ಗಳು ಬ್ರೇಕಪ್ಗಳ ನಡುವೆ ಒಂದು ಒಳ್ಳೆ ಕತೆ ಮಾಡಿದ್ದಾರೆ. ನಮ್ಮ AR Krishna ಅವರ ಮೂವಿ ಆಗಿರ್ಬೋದು, ಆಮೇಲೆ ಹೊಸ ಹುಡುಗ ನಿತಿನ್ ಅವ್ರು ಆಗಿರ್ಬೋದು, ಅರ್ಜುನ್ ಆಗಿರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಒಂದೇನೋ ಫ್ರೆಶ್ ಕತೆ ಇದೆ. ಯಾಕಂದ್ರೆ ಬರೀ ಬ್ರೇಕಪ್ಗಳ ನಡುವೆ ಒಂದು ಒಳ್ಳೆ ಹಿಂಗೂ ಕತೆ ಇರುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ARK ಅವರು. ಅವ್ರಿಗೆ ಒಂದು ಸೆಲ್ಯೂಟ್.
ಫಿಲಮ್ ಹೇಗಿದೆ? ಸೂಪರ್ ಸರ್. ಹೇಳಿ ಸರ್, ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ
All the best, all the best.
Sir? Film ಹೇಗಿದೆ?
ಸಿನಿಮಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಏನಿಲ್ಲ, ತಂದೆ ಮತ್ತು ಮಗ ಮತ್ತು ಲವ್ ಅನ್ನೋದು ಇದೆಯಲ್ಲ, ಸಂಬಂಧಗಳು ಅಂತ ಬಂದಾಗ ಎಲ್ಲ ಸಂಬಂಧಗಳು ಚೆನ್ನಾಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಡುತ್ತೆ. ಪ್ರತಿಯೊಬ್ಬ ಕುಟುಂಬದವರೆಲ್ಲ ಬಂದು ನೋಡಿದಾಗ ಅವ್ರ ಜೀವನದ ಒಂದು ಮೆಲುಕಾಗುತ್ತೆ. ಪ್ರತಿಯೊಬ್ಬರು ಕುಟುಂಬ ಸಮೇತ ಬಂದು ನೋಡೋಂಥ ಸಿನಿಮಾ. ಸಿನಿಮಾ ತಂಡಕ್ಕೆ ಆಲ್ the best. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಹೊಸಬರಾದರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಇಂಥ ಒಳ್ಳೆ ಚಿತ್ರ ಬಂದಿದೆ, ತೆರೆಗೆ ಬರುತ್ತೆ. ಎಲ್ಲ ಪ್ರೇಕ್ಷಕರು ಬಂದು ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರಗಳನ್ನು ನೋಡಿ. All the best.
Thank you.
ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಈಗಿನ ಒಂದು ಫೈಟಿಂಗು, ಬೇರೆ ಬೇರೆ ಥರ ಘರ್ಷಣೆಗಳಿರ್ತಕ್ಕಂಥ ಪಿಕ್ಚರ್ಗಳು ನೋಡಿದ್ದೀವಿ ಇಲ್ಲಿವರೆಗೂ. ಇದೊಂಥರ ಎಲ್ಲ ಗರ್ಲ್ಸು ಇಷ್ಟಪಡ್ತಕ್ಕಂಥ ಒಳ್ಳೆ ಮ್ಯೂಸಿಕಲ್ಲು ಮತ್ತು
ತಂದೆ ಮಗನ ಸಂಬಂಧ ಯಾವ?
ತುಂಬ ಚೆನ್ನಾಗಿದೆ. ತಂದೆ ಪಾತ್ರ ಮಾತ್ರ ಸೂಪರ್ ಸೂಪರ್.
ಸರ್, ಫಿಲಮ್ ಹೇಗಿದೆ ಸರ್?
ಸೂಪರ್ ಆಗಿದೆ. ಒಂದು ತಂದೆ ಹತ್ರ ಮಗ ಹೇಗಿರ್ಬೇಕು ಅನ್ನೋದನ್ನ ನಾವು ಕೂಡ ಕಲ್ತ್ಕೊಂಡು ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗೆಲ್ಲ ಆಯಿತು. ಭಾರಿ ಸಂತೋಷ ಆಯಿತು, ತುಂಬ ಸಂತೋಷ ಆಯಿತು.
ಹೇಗಿತ್ತು ಸರ್ ಫಿಲಮ್?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. We are like it film. I love it.
ಪ್ರತಿಯೊಬ್ಬ ಪ್ರೇಮಿಗಳು ಮಸ್ಟ್ ವಾಚ್ ಸಿನಿಮಾ ಅಂತ ಹೇಳಕ್ಕೆ ಎಲ್ಲರೂ ಬಂದು ಸಿನಿಮಾ ನೋಡಿ. ಒಳ್ಳೆಯ ತಂಡ, ತಂಡಕ್ಕೆ ಒಳ್ಳೇದಾಗಲಿ. Thank you.
Film ಹೇಗಿತ್ತು?
ಮೂವಿ ತುಂಬ ಚೆನ್ನಾಗಿತ್ತು, ಕಾಮಿಡಿ ತುಂಬ ಚೆನ್ನಾಗಿತ್ತು.
ಹೇಗಿತ್ತು? ಹೇಗಿತ್ತು ಸರ್ ಫಿಲಮ್? ಸರ್ ಹೇಗಿತ್ತು ಫಿಲಮ್?
ತುಂಬ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ.
ಸರ್ ಹೇಗಿತ್ತು ಫಿಲಮ್?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸ್ಪೆಷಲ್ ಆಗಿ?
ಫಾದರ್ ಕ್ಯಾರೆಕ್ಟರೈಸೇಷನ್ ಇಷ್ಟ ಆಯ್ತು.
ಕನೆಕ್ಟ್ ಆಯ್ತಾ? ಓಕೆ ಸರ್, ಫಿಲಮ್ ಹೇಗಿತ್ತು? ಓಕೆ.
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ಒಳ್ಳೆ ಲವ್ ಸ್ಟೋರಿ, ಭಾಳ ದಿನ ಆದಮೇಲೆ ಒಂದು ಚಂದನೆಯ ಲವ್ ಸ್ಟೋರಿ, ಒಂದು ಫೀಲಿಂಗ್ ಇರೋ ಸಿನಿಮಾ ನೋಡಿದೆ. ಟೈಟ್ಲಿಗೆ ತಕ್ಕಂಗೆ ಜೊತೆಯಾಗಿ ಹಿತವಾಗಿ ಅಂತ, ಜೊತೆಯಾಗಿ ಬಂದರೆ ಎಲ್ರಿಗೂ ಸಿನಿಮಾ ಹಿತವಾಗಿ ಇಷ್ಟ ಆಗುತ್ತೆ. ಎಲ್ಲರೂ ಮಿಸ್ ಮಾಡದೆ ಜೊತೆಯಾಗಿ ಬಂದು ಹಿತವಾಗಿ ನೋಡ್ಕೊಂಡು.
ತಂದೆ ಮಗನ ಬಾಂಧವ್ಯ ಏನು?
ಹೌದು, ಆಫ್ಟರ್ ಲಾಂಗ್ ಟೈಮ್ ಈ ಥರದ್ದು ಒಂದು ತಂದೆ ಮತ್ತು ಮಗನ ನಡುವೆ ಇರ್ತಕ್ಕಂಥ ಒಂದು ಬಾಂಧವ್ಯನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಫಸ್ಟ್ ಹಾಫ್ ಬೇರೆ ಥರ ಹೋಗುತ್ತೆ ಅನ್ಸಿದ್ರು ಸೆಕೆಂಡ್ ಹಾಫ್ ನಿಮಗೆ ತುಂಬ ಕನೆಕ್ಟ್ ಆಗುತ್ತೆ, ಎಲ್ರಿಗೂ ಇಷ್ಟವಾಗುತ್ತೆ. ಆಮೇಲೆ ಇಡೀ ಕುಟುಂಬ ಸಮೇತ ನೋಡುವಂಥ ಸಿನಿಮಾ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
Thank you.
Film ಹೇಗಿದೆ?
ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ಬಂದು ನೋಡ್ಬೋದು, ತುಂಬ ಚೆನ್ನಾಗಿದೆ.
ತಂದೆ ಮಗನ ಒಂದಿಷ್ಟು ಕ್ಯಾರಿ ಆಗುತ್ತೆ ಸರ್, ತಂದೆ ಮಗನ ಸಂಬಂಧದ್ದು.
ತುಂಬ ಚೆನ್ನಾಗಿದೆ, ಫೀಲಿಂಗು ಚೆನ್ನಾಗಿದೆ.
ಸರ್, ಮೂವಿ ಸ್ಟೋರಿ ಎಲ್ಲ ಸೂಪರ್ ಚೆನ್ನಾಗಿ ಬಂದಿದೆ. ಒಳ್ಳೆ ಫ್ಯಾಮಿಲಿ ಸ್ಟೋರಿ ಸರ್, ಚೆನ್ನಾಗಿ ನೋಡ್ಬೋದು. ಲವರ್ಸ್ಗಳಿಗೆ ಹೇಳ್ ಮಾಡ್ತಾರೆ ಸ್ಟೋರಿ.
ತಂದೆ ಮಗನ ಬಾಂಧವ್ಯ ನೋಡಿ
ಸೂಪರ್ ಇದೆ ಸರ್.
ನೋಡಿ, ಈ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ತಂದೆ ಮಗನ ಸಂಬಂಧದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾರೆ ನಿರ್ದೇಶಕರು. ತಂದೆಗೆ ಮಗನ ಮೇಲಿರೋ ಪ್ರೀತಿ, ಮಗನಿಗೆ ತಂದೆ ಮೇಲಿರೋ ಗೌರವ ಎರಡನ್ನೂ ತುಂಬ ಅದ್ಭುತವಾಗಿ ನೋಡಿ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಇಡೀ ಕುಟುಂಬ ಸಮೇತವಾಗಿ ಬಂದು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿ ಹಾರೈಸಬೇಕು ಅಂತೇಳಿ ನಾನು
ಆಗಲಿ, ಈಗ ಪ್ರತಿಯೊಬ್ಬರಿಗೂ ರಿಲೇಟ್ ಆಗತ್ತೆ. ಏನು ಹೇಳಿ, ತಂದೆ ಮಗನ ಒಂದು ಬಾಂಡಿಂಗ್ ಅನ್ನೋದು ಅದು ಭಾಳ ಚೆನ್ನಾಗಿ ಮೂಡಿ ಬಂದಿದೆ, ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೆ ತಕ್ಕಂತೆ ಒಳ್ಳೆ ಲೊಕೇಶನ್ಸು, ಡೈಲಾಗ್ಸು, ಮ್ಯೂಸಿಕ್ಕು ಎಲ್ಲದೂ ಆ ಸಿನಿಮಾ ಕಥೆನ ಇನ್ನೂ ಎತ್ತಿ ತೋರಿಸುತ್ತೆ. ಭಾಳ ಖುಷಿ ಆಯಿತು.
ತಂದೆ ಮಗನ ಬಾಂಧವ್ಯ ನಿಮಗೆ
ಆಬ್ವಿಯಸ್ಲಿ ಸರ್, ಪ್ರತಿಯೊಬ್ಬ ಈಗ ತಾಯಿ ಮಗನ ಬಾಂಧವ್ಯ ತೋರಿಸಿರೋದು ಭಾಳ ಇದೆ, ತಂದೆ ಮಗಳ ಬಾಂಧವ್ಯ ತೋರಿಸಿರೋದು ಭಾಳ ಇದೆ. ಇದರಲ್ಲಿ ಆ ತಂದೆ ಮಗನ ಬಾಂಧವ್ಯ ತೋರಿಸಿರೋದು ಜಾಸ್ತಿ ಯಾರು ಮಾತಾಡಲ್ಲ ಅದ್ರ ಬಗ್ಗೆ, ಬಟ್ ಅದನ್ನು ಭಾಳ ಚೆನ್ನಾಗಿ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು.
ತುಂಬ ದಿನ ಆದಮೇಲೆ ಒಂದು ಒಳ್ಳೆ ಅದ್ಭುತವಾದ ಚಿತ್ರ ಮೂಡಿ ಬಂದಿದೆ, ತುಂಬ ಚೆನ್ನಾಗಿದೆ. ಮುಂಗಾರು ಮಳೆ ಆದಮೇಲೆ ಇಷ್ಟ ಆದಂಥ ಒಂದು ಪಿಕ್ಚರ್ ಇದು.
Wonderful movie, heart touching movie. ಒಬ್ಬ ತಂದೆ ಮಗನ ಸಂಬಂಧ, ಒಂದು ತಾಯಿ, ಆ ತಾಯಿಯ ನೆನಪು,
ಪ್ರತಿ ಒಂದು ಆ ತಿರುಳಿ ಏನಿದೆ ಆ ಕತೆ, ಕೃಷ್ಣ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. Thankful to whole entire team. ಹಾಡುಗಳು ಚೆನ್ನಾಗಿದೆ, ಹಾರ್ಟ್ ಟಚಿಂಗ್ ಹಾಡು. I love them entire cinema.
Emotional scene ಬರುತ್ತೆ ತಂದೆ ಮಗನಿಗೆ ಕಪಾಳಕ್ಕೆ ಹೊಡೆದು, ಆ ಸೀನ್ ಹೇಗೆ ಅನಿಸ್ತು?
ಪ್ರತಿ ಒಂದು ಮಗನಿಗೂ ಯಾರಿಗೆ ತಂದೆ ಇರಲ್ಲ ಆ ನೆನಪುಗಳನ್ನ ತರಿಸುತ್ತೆ. ಯಾಕಂದರೆ ಒಂದ್ಸಲಿ ಮನ್ಸು ಬಿಚ್ಚಿ ಮಾತಾಡಿದಾಗ ತಂದೆ ಪ್ರೀತಿ, what is the value of father, ಅದನ್ನು ನೆನಪತ್ತೆ.
S,
ಮತ್ತು ತಾಯಿ, ಯಾಕಂದರೆ ಆ ಕರಳು ಬಳ್ಳಿ ಏನಿದೆ ಕಳ್ಕೊಂಡಾಗ ಫುಲ್ ಹತ್ತಿದ್ದೀನಿ.
ಅಳ್ತಾ ಇದ್ದೀರಿ, ಎಮೋಷನಲ್ ಆಗ್ಬಿಟ್ರಿ.
I think ನೀವು ಕಣ್ಣಲ್ಲಿ ನೋಡ್ಬೋದು, ತುಂಬ ಹತ್ತಿದ್ದೀನಿ. The heart feeling of love ಅಷ್ಟೇ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಲವ್.
ಫಾದರ್ ನೆನಪಾದ್ರ?
ತಂದೆ ನೆನಪಾದರು, ತಾಯಿನೂ ನೆನಪಾದರು.
Super, thank you.
Thank you.
ನನಗೆ ತಪ್ಪು ಆಡ್ತೀನಿ ಇರೋದು ಅಣ್ಣ. ಅಣ್ಣ, ಸ್ಯಾಂಡಲ್ವುಡ್ ಸ್ಟಾರು PRK ಈ ಸಿನಿಮಾದಲ್ಲಿ ಮಿಂಚಿದ ನಮ್ಮ ಡೈರೆಕ್ಟರ್ ARK ARK ಸರ್.
Super. Sound ಇಲ್ಲಿ ಬಂತು, ಸೌಂಡ್ ಈಗ ಬಂತು.
ಜೊತೆಯಾಗಿ ಹಿತವಾಗಿ ಮೂವಿ ನೋಡಿದೆ ಸರ್. ಪ್ರತಿಯೊಂದು ಸಂಬಂಧಗಳನ್ನು ಬಿಡಿಸಿ ಹೇಳಿದ್ದಾರೆ ಸರ್. ಯಾಕಂದ್ರೆ ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೆ ಸಿನಿಮಾ ಬಂದಿದೆ ಇತ್ತೀಚೆಗೆ.
ಸೌಂಡ್ ಕರ್ಕೊಂಡು ಬಂದು
ಲಾಂಗು, ಮಚ್ಚು, ಕೊಡ್ಲಿ ಗಿಡ್ಲಿ, ಗನ್ನು, ಗ್ಯಾಂಗ್ಸ್ಟಾರು, ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಬಂದಿದೆ. ಬಟ್ ಇವತ್ತೇನು ಹೇಳ್ತಾ ಇದೀನಿ ಅಂದ್ರೆ, ಸಿನಿಮಾ ನೋಡಿದೆ ಸರ್, ಪ್ರತಿಯೊಬ್ರು ಕನ್ನಡಿಗರು ಹೇಳ್ತಾ ಈಗ ಕೇಳಿಸ್ಕೋಬೇಕು. ಸಿನಿಮಾ ಹೆಂಗಿದೆ? ಭರ್ಜರಿ ಆಗಿದೆ. ಒಂದು ತಂದೆ ತಾಯಿ ಅಪ್ಪ ಅಮ್ಮ ರಿಲೇಶನ್ಶಿಪ್ ಏನು ತೋರಿಸಿದ್ದಾರೆ. ಮೇನು ನಮ್ಮ ಹೀರೋ ಸರ್ಗೆ ಹೇಳ್ತೀನಿ, ಕೇಳಿಸ್ಕೋಬೇಡಿ ಇಡೀ ಕರ್ನಾಟಕ ಜನತೆ. ಸ್ಯಾಂಡಲ್ವುಡ್ಗೆ ಒಂದು ಹ್ಯಾಂಡ್ಸಮ್ ಗಾಯ್ ಬಂದಿದ್ದಾರೆ ಅಗಸ್ತ್ಯ ಸಾರು. ಏನ್ ಗುರು, ಏನ್ ಪರ್ಫಾರ್ಮೆನ್ಸು, ಹಂಗೆ ಮೈಯಲ್ಲಿ ಹಂಗೆ ಗೂಸ್ ಬಂಪ್ಸ್ ಆಗುತ್ತೆ. ನಮ್ಮ ಹೀರೋಯಿನ್ ಮೇಡಮ್ ಕೂಡ ಏನು ಕಮ್ಮಿ ಅಲ್ಲ, ಅವರು ಕೂಡ ನೆಕ್ಸ್ಟ್ ಲೆವೆಲ್ಗೆ ಮಾಡಿದ್ದಾರೆ. ಅದ್ರಲ್ಲಿ ತಂದೆ ಕ್ಯಾರೆಕ್ಟರ್ ಇದ್ದಾರೆ. ಬಟ್ ಪ್ರತಿಯೊಬ್ರು ಕೇಳಿಸ್ಕೊಳೋದು ಒಂದೇ, ಯಾರು ಲವ್ ಮಾಡ್ತೀರಾ ಫಸ್ಟ್ ಹೇಳ್ಬೇಕು, ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಡಿ. ಕದ್ದು ಮುಚ್ಚಿ ಓಡೋಗೋದು, ಬಲವಂತ ಮದುವೆ ಮಾಡಿದ್ರೆ ಏನ್ ಮಾಡ್ತಾರೆ, ಒಂದು ಡ್ರಮ್ಮಲ್ಲಿ ತುರುಕ್ತಾರೆ, ಇಲ್ಲ ಕುಕ್ಕರಲ್ಲಿ ಹಾಕ್ತಾರೆ, ಆಯ್ತಾ? ಪ್ರತಿಯೊಬ್ರು. ಮತ್ತೆ ಎರಡೇ ವಿಷಯ ಬಂದು, ಪ್ರತಿಯೊಂದು ಭಾವನೆಗೆ ಸ್ಪಂದಿಸಿ ಮಾಡಿರೋ ಚಿತ್ರ ಇದು. ಈಗಿನ ಜನ್ರೇಷನಲ್ಲಿ ಬೇರೆ ಬೇರೆ ಬರುತ್ತೆ ಜಾನರ್ಗಳು. ಬಟ್ ಈ ಜನರು ತಗೊಂಡ್ರೆ ಪ್ರತಿಯೊಂದು ಭಾವನೆಗೆ ಸ್ಪಂದಿಸಿ ಅರ್ಥಪೂರ್ಣವಾಗಿ ಒಂದು ಭಾವನೆ ಬರುತ್ತೆ ಸರ್. ಮತ್ತೆ ಇನ್ನೊಬ್ರು ಈ ಫಿಲಮು ಯಾರೋ ನೋಡಕ್ ಬರ್ತಿರೋ ದಯವಿಟ್ಟು ಟಿಶ್ಯೂಗಳು ತಗೊಂಬಂದ್ಬಿಡಿ. ಥಿಯೇಟ್ರಲ್ಲಿ ಹತ್ಕೊ ಅಳೋದಂತೂ ತುಂಬಾ ಇದೆ. ಎಷ್ಟು ಜನ ಹೇಳ್ತಿರೋ ಗೊತ್ತಿಲ್ಲ. ಆಮೇಲೆ ಯಾಕಂದ್ರೆ ಪ್ರತಿಯೊಬ್ರು ಪ್ರೇಮಿಗಳು, ಅಪ್ಪ ತಂದೆ ತಾಯಿ ಕಳ್ಕೊಂಡಿರೋ, ತಂದೆ ಕಳ್ಕೊಂಡಿರೋ ಬಾಂಧವ್ಯ ಏನಂತ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಯಾಕಂದ್ರೆ ಎಷ್ಟೊಂದ್ ಜನ ಅಳೋ ಸಿಚುವೇಶನ್, ನಾನೇ 2-3 ಸಲ ಹತ್ತಿ ನೋಡಿ ಕಣ್ಣೆಲ್ಲ ರೆಡ್ ಆಗಿದೆ. ನಿಮ್ ಕಣ್ಣು ಕಾಣಿಸ್ತಿದಿಲ್ಲ ಗೊತ್ತಿಲ್ಲ. ಕಣ್ಣು
ನಿಮ್ಮ ಲೈಫಲ್ಲಿ ಆ ಸಿಚುವೇಶನ್ ಬಂದಿತ್ತಾ ಅಂತ?
ಸರ್ ನಮ್ದೆಲ್ಲ ಸರ್ ಎತ್ತಾಕೊಂಡು ಓಡ್ ಬರ್ತಾರೆ ಅಷ್ಟೇ, ಅಷ್ಟೊಂದು ಸೀನೆಲ್ಲ ಇಲ್ಲ. ಆಮೇಲೆ ಫೋನ್ ಮಾಡೋರು ಅಪ್ಪ ಅಮ್ಮಗೆ ಹೇಳೋದು, ನಿಮ್ಮ ಮಗಳು ಎತ್ಕೊಂಡ್ ಬಂದೀನಿ ಅಂತ ಹೇಳಿದ್ರೆ ಮುಗ್ದೋಯ್ತು. ಆ ಥರ ಸರ್ ಸಿನಿಮಾ ತುಂಬ ಅದ್ಭುತ ಆಗಿದೆ.
ಹೌದಾ?
ಮೇನ್ ನಂಗೆ ಇಷ್ಟ ಆಗಿದೆ sir hero acting sir, performance ಸಖತ್ತಾಗಿತ್ತು.
ಹೀರೋಯಿನ್ ಕಂಟೆಂಟ್ ಚೆನ್ನಾಗಿತ್ತು. ಬಟ್ ನಮ್ಮ ಡೈರೆಕ್ಟರ್ ಸರ್ ನೋಡಿದೆ, ಲಾಸ್ಟಲ್ಲಿ ಮೇಕಿಂಗ್ ವಿಡಿಯೋ ಬಿಟ್ಟರು. ಸಿನಿಮಾ ಇಂದ ಇಷ್ಟೆಲ್ಲ ಕಷ್ಟ ಇದೆಯಾ, ಇಷ್ಟೆಲ್ಲ ಸ್ಟ್ರಗಲ್ ಇದೆಯಾ? ನಾವು ನೋಡ್ತೀವಿ ಎರಡು ಅವರ ಏ ಅವ್ನು ಲ್ಯಾಗ್ ಮಾಡಿದಾನೆ ಕಣೋ, ಸಿನಿಮಾ ಉದ್ದ ಆಯ್ತು ಕಣೋ, ಡೈಲಾಗ್ ಇಲ್ಲ ಕಣೋ, ಐಟಮ್ ಸಾಂಗ್ ಇಲ್ಲ ಕಣೋ, ಫೈಟ್ ಇಲ್ಲ ಕಣೋ. ಸರ್, ಇದೆಲ್ಲ ಸರ್ ಸಿನಿಮಾ. ಪ್ರತಿಯೊಂದು ಫ್ಯಾಮಿಲಿ ಓರಿಯೆಂಟೆಡ್ ಕುತ್ಕೊಂಡು ನೋಡಿ ಸಿನಿಮಾ. ಎಲ್ಲರೂ ಬ್ಯಾಡ್ ವರ್ಡ್ಸ್ ಆಗಲಿ, ಲಾಂಗು, ಮಚ್ಚು, ಐಟಮ್ ಸಾಂಗ್ ಏನಾರು ಇತ್ತಾ? ಎಲ್ಲೂ ಇರಲಿಲ್ಲ. ಯಾಕಂದ್ರೆ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಇಂಥ ಸಿನಿಮಾ ಗಾಂಧಿನಗರಕ್ಕೆ ಬಂದ್ರೆ ಪ್ರತಿಯೊಬ್ಬರು ಕುತ್ಕೊಂಡು ಸಿನಿಮಾ ನೋಡ್ತಾರೆ, ಆಯ್ತಾ? September 12 all over Karnataka cinema release ಆಗ್ತಾ ಇದೆ. ನಿಮ್ಮ ಹತ್ತಿರ ಚಿತ್ರಮಂದಿರ ಸಿನಿಮಾ ನೋಡಿ, ಆಯ್ತಾ?
ಫಾದರ್ ಕ್ಯಾರೆಕ್ಟರ್ ಹೇಗಿತ್ತು sir?
Sir, father character sir ತಿಂದು ಬಿಸಾಕ್ಬಿಟ್ಟವ್ರೆ. ಫಾದರ್ ಕ್ಯಾರೆಕ್ಟರ್ ಪ್ರತಿಯೊಂದು ತಿಂದು ಬಿಸಾಕಿದ್ದಾರೆ. ಬಟ್ ಒಂದು ತಂದೆ ಮಗನ ಬಾಂಧವ್ಯ ಏನು ಅಂತ ಸಿನಿಮಾ ತೋರಿಸಿದ್ದಾರೆ. ಒಂದು ರಿಲೇಶನ್ಶಿಪ್ ಏನಂದ್ರೆ ಏನು, ಯಾಕಂದ್ರೆ ಈಗಿನ ಜನ್ರೇಷನಲ್ಲಿ ಸಂಬಂಧಗಳಿಗೆ ಬೆಲೆನೇ ಇಲ್ಲ ಹೋದಂಗಿದೆ. ಬರೀ ಸ್ಟೇಟಸ್ಸು, ಲೆವೆಲು ನೋಡ್ಕೊಂಡು ಬದುಕಿರೋ ಸಮಾಜದಲ್ಲಿ ಒಂದು ಬಾಂಧವ್ಯ ಇದೆ. ತುಂಬಾನೇ ಇಷ್ಟ ಆಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ಹೇಳಿ ಸರ್.